ಬಳ್ಳಾರಿಯಲ್ಲಿ ಅಮರ ಪ್ರೇಮಿ ಅರುಣ್ ಚಿತ್ರದ ತಂಡ. ಬಳ್ಳಾರಿಯಲ್ಲೇ ಚಿತ್ರೀಕರಣಗೊಂಡ ಬಳ್ಳಾರಿ ಭಾಷೆ ಮತ್ತು ಹಾಡುಗಳು ಇರುವ ಕನ್ನಡದ ಮೊಟ್ಟ ಮೊದಲ ಸಿನೆಮಾ. ಬಳ್ಳಾರಿಯ ಅನೇಕ ಕಲಾವಿದರು ನಟಿಸಿರುವ ಬಳ್ಳಾರಿ ಹುಡುಗ ಪ್ರವೀಣ್ ಕುಮಾರ್ ಜಿ ನಿರ್ದೇಶನದ ಅಮರ ಪ್ರೇಮಿ ಅರುಣ್ ಚಿತ್ರದ ತಂಡವು ಮಂಗಳವಾರ ಪತ್ರಿಕಾಗೋಷ್ಠಿ ನಡೆಸಿತು. ನಿರ್ದೇಶಕ ಪ್ರವೀಣ್ ಕುಮಾರ್ ಜಿ ಚಿತ್ರದ ಕುರಿತು ವಿವರಣೆ ನೀಡಿದರು. ಬಳಿಕ ಚಿತ್ರದ ನಾಯಕ ನಟ ಹರಿಶರ್ವ, ನಾಯಕ ನಟಿ ದೀಪಿಕಾ ಆರಾಧ್ಯ, ಸಹ ಕಲಾವಿದರಾದ ಕೃತಿ ಭಟ್, ಗಂಗಾಧರ್, ಪ್ರದೀಪ್ ಹಾಗೂ ವಿಶೇಷ ಪಾತ್ರದಲ್ಲಿ ಅಭಿನಯಿಸಿರುವ ಪದ್ಮಶ್ರೀ ಮಾತಾ ಬಿ. ಮಂಜಮ್ಮ ಜೋಗತಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ನಾನು ಪ್ರವೀಣ್ ಕುಮಾರ್ ಜಿ, ಅಮರ ಪ್ರೇಮಿ ಅರುಣ್ ಸಿನಿಮಾದ ಕತೆಗಾರ ಮತ್ತು ನಿರ್ದೇಶಕ, ಅಂದರೆ ಡೈರೆಕ್ಟರ್. ಅಮರ ಪ್ರೇಮಿ ಅರುಣ್ ಸಿನಿಮಾ ಅನ್ನೋದು ಬಳ್ಳಾರಿನಲ್ಲೇ ನಡೆಯುವ ಕನ್ನಡದ ಮೊತ್ತ ಮೊದಲ ಸಿನಿಮಾ. ಅದು ಬಳ್ಳಾರಿ ಸೊಗಡು ಮತ್ತು ಮಾತುಗಳು, ಹಾಡುಗಳು ಇರುವ ಸಿನಿಮಾ. ಈ ಸಿನಿಮಾದ ಮೇಲೆ ನನ್ನ ಮೊದಲನೇ ಗುರುಗಳು ಗಿರೀಶ್ ಕಾಸರವಳ್ಳಿ ಸರ್ ಅವರೊಂದಿಗೆ ಕೆಲಸ ಮಾಡಿದ ಅನುಭವ ಕೂಡ ತುಂಬ ಪರಿಣಾಮ ಬೀರಿದೆ. ಏನಂದರೆ ಪಾತ್ರಗಳ ಆಳಕ್ಕೆ ಇಳಿದು ಅದರ ತೊಳಲಾಟಗಳನ್ನು ತೋರಿಸಿ ಅದನ್ನು ಮುನ್ನಡೆಸೋ, ಪ್ರತಿ ಹೆಜ್ಜೆಗೂ ಅದನ್ನು ಮುನ್ನಡೆಸೋ ಒಂದು ಒಳತೋಟಿ ಇದೆ. ಆ ಒಳತೋಟಿಯನ್ನು ನಾನು ಕಾಸರವಳ್ಳಿ ಸರ್ ಅವರ ಕೂರ್ಮಾವತಾರ ಸಿನಿಮಾದಲ್ಲಿ ಕಲ್ತಿದ್ದು. ಆಮೇಲೆ ನನ್ನ ಮುಂದಿನ ಸಿನಿಮಾಗಳಲ್ಲೂ ಕೂಡ ಒಂದು ಸಣ್ಣ ಕಥೆಗಳನ್ನು ಅಥವಾ ಕಾದಂಬರಿಗಳನ್ನು ತೆರೆಗೆ, ಬೆಳ್ಳಿ ತೆರೆಗೆ ಅಳವಡಿಸೋ ಕೆಲಸದಲ್ಲೂ ಕೂಡ ಕಾಸರವಳ್ಳಿ ಸರ್ ಜೊತೆ ಅವರ ಜೊತೆ ಮಾಡಿದ ಕೆಲಸ ತುಂಬ ತುಂಬ ನೆರವಾಗ್ತಿದೆ ನನಗೆ. ಈಗ ಅಮರ ಪ್ರೇಮಿ ಅರುಣ್ ನೋಡಿದವರು ಕೂಡ ಅದನ್ನೇ ಹೇಳ್ತಿರೋದು. ಅಂದರೆ ಪಾತ್ರಗಳ ಒಳತೋಟಿಯನ್ನು ತುಂಬ, ಅಂದರೆ ಮುಖ್ಯವಾಗಿ ಹೆಣ್ಣಿನ ಪಾತ್ರಗಳನ್ನು ತುಂಬ ಚೆನ್ನಾಗಿ ಕಟ್ಟಿಕೊಟ್ಟಿದ್ದೀರಿ. ಅದರ ತೀರ್ಮಾನಗಳನ್ನು, ಅದರ ಬಯಕೆಗಳನ್ನು ಅದು ಹೇಳಿಕೊಳ್ಳುವ, ಆಮೇಲೆ ಅದನ್ನು ಗಟ್ಟಿಯಾಗಿ ಎಲ್ಲರೊಂದಿಗೂ ಕೂಡ ತೋರ್ಪಡಿಸುವ ಪಾತ್ರವನ್ನು, ಹೆಣ್ಣು ಪಾತ್ರಗಳನ್ನು ತುಂಬ ಚೆನ್ನಾಗಿ ಕಟ್ಟಿದ್ದೀರಿ ಸಿನಿಮಾದಲ್ಲಿ ಅಂತ ಹೇಳಿದ್ದಾರೆ. ಅದೆಲ್ಲದಕ್ಕೂ ಕೂಡ ಕಾಸರವಳ್ಳಿ ಅವರ ಸಿನಿಮಾಗಳು ಮತ್ತು ಅವರೊಂದಿಗೆ ಮಾಡಿದ ಕೆಲಸ ಪರಿಣಾಮ ಬೀರಿ ಅದು ಇಲ್ಲಿ ಕಾಣಿಸ್ತಾ ಇದೆ. ಈ ಮೂಲಕ ಕಾಸರವಳ್ಳಿ ಸರ್ ಜೊತೆಗೆ ನನ್ನ ಯೋಗರಾಜ್ ಭಟ್ ಸರ್ ಕೂಡ, ಆಮೇಲೆ ಮಹೇಶ್ ರಾವ್ ಸರ್, ಅಭಯ್ ಸಿಂಹ ಸರ್, ಇವರೆಲ್ಲರಿಗೂ ಕೂಡ ನಾನು ದೊಡ್ಡ ಶರಣು ಹೇಳ್ತೇನೆ. ಯಾಕಂದರೆ ಅವರೊಂದಿಗಿನ ಕೆಲಸಗಳೇ ನನ್ನ ಅಮರ ಪ್ರೇಮಿ ಅರುಣನ್ನು ಕಟ್ಟಕ್ಕೆ ತುಂಬ ತುಂಬ ನೆರವು ಮಾಡಿದ್ದು. ಈ ಕಲಿಕೆಯಲ್ಲಿ ಎಲ್ಲರೂ ಜೊತೆಯಾಗಿದ್ದಾರೆ, ನನ್ನ ಗೆಳೆಯರು ಮತ್ತು ನನ್ನ ಒಡನಾಡಿಗಳು. ಸಿನಿಮಾವನ್ನು ಕಲಿಸಿದ ಮತ್ತು ಅಕ್ಷರಗಳನ್ನು ಕಲಿಸಿದ ಎಲ್ಲ ಗುರುಗಳಿಗೂ ಕೂಡ ನಾನು ಶರಣು ಹೇಳ್ತೀನಿ. ಜೊತೆಗೆ ಈ ಸಿನಿಮಾವನ್ನು, ಅಮರ ಪ್ರೇಮಿ ಅರುಣ್ ಸಿನಿಮಾವನ್ನು, ಬಳ್ಳಾರಿ ಸಿನಿಮಾವನ್ನು ತಮ್ಮ ಸಿನಿಮಾ ಅಂತ ಹೇಳಿ ಕೊಂಡಾಡುತ್ತಿರುವ ಬಳ್ಳಾರಿಯ ಪ್ರತಿಯೊಬ್ಬರಿಗೂ ಕೂಡ ದೊಡ್ಡ ದೊಡ್ಡ ನನ್ನಿ, ಅಂದರೆ thank you ಹೇಳ್ತೀನಿ. ಶರಣು.
ನಮಸ್ಕಾರ, ನಾನು ಕೃತಿ ಭಟ್, ಅಂದರೆ ಅಮರ ಪ್ರೇಮಿ ಅರುಣ್ ಸಿನಿಮಾದ ರಶ್ಮಿ. ಈ ಸಿನಿಮಾದಲ್ಲಿ ನಾವು ಕಂಪ್ಲೀಟ್ಲಿ ಬಳ್ಳಾರಿಯ ಸೊಗಡು, ಬಳ್ಳಾರಿಯ ಭಾಷೆ, ಹಾಡು, ನುಡಿ ಎಲ್ಲದನ್ನು ಅಚ್ಚುಕಟ್ಟಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಇದು ನನ್ನ ಮೊದಲನೇ ಸಿನಿಮಾ. ಈ ಮೊದಲನೇ ಸಿನಿಮಾದಲ್ಲಿ ನನಗೆ ಅಫ್ಕೋರ್ಸ್ ಉತ್ತರ ಕರ್ನಾಟಕದ ಸೊಗಡು ಅಷ್ಟು ಹಿಡಿಯೋಕ್ಕೆ ಮುಂಚೆ ಬಂದಿರಲಿಲ್ಲ.
ಮುಂಚೆ ಬಂದಿರಲಿಲ್ಲ. ಆದರೆ ನಮಗೆ ವರ್ಕ್ಶಾಪ್ಸ್ ಅಂತ ಆಗಿರೋದು, ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಅಂತ ಆಗಿರ್ತಾ ಇರ್ತಿತ್ತು. ಹೇಗೆ ಈಗ ಬಳ್ಳಾರಿನಲ್ಲಿ ಅಂದರೆ ಉತ್ತರ ಕರ್ನಾಟಕದಲ್ಲೇ ಜಾಗದಿಂದ ಜಾಗಕ್ಕೆ ಹೋಗ್ತಾ ಒಂದಷ್ಟು ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಒಂದು 10-10 ಕಿಲೋಮೀಟ್ರಿಗೂ ಭಾಷೆಯ ಶೈಲಿ ಬದಲಾಗ್ತಾ ಹೋಗುತ್ತೆ. ಹಾಗೆ ಬಳ್ಳಾರಿಯ ಸೊಗಡು ಹೇಗೆ ಹಿಡಿಯೋದು ಅನ್ನೋದು ಗೊತ್ತಿರಲಿಲ್ಲ. ಬಳ್ಳಾರಿಯ ಸೊಗಡು ಹೇಗೆ ಹಿಡಿಯೋದು ಅನ್ನೋದು ಗೊತ್ತಿರಲಿಲ್ಲ. ಅಂದರೆ ಬಳ್ಳಾರಿನಲ್ಲಿ ಅಂದರೆ ನೀನು ಕೂಡ ಬರ್ತತೆ ಹೋಗ್ತತೆ ಇಂಥವೆಲ್ಲ ನಮಗೆ ಅಚ್ಚುಕಟ್ಟಾಗಿ ಡೈರೆಕ್ಟರ್ ಅವರು ಬಳ್ಳಾರಿಯವರೇ ಆಗಿರೋದ್ರಿಂದ ನಮಗೆ ನೀಟಾಗಿ ಹೇಗೆ ಏನು ಅನ್ನೋದನ್ನು ಹೇಳ್ಕೊಡ್ತಾ ಹೋದರು. ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇಲ್ಲಿರೋದು ನಮಗೆ ತುಂಬ ಒಂದು ಪ್ಲಸ್ ಆಯಿತು. ಬಳ್ಳಾರಿನಲ್ಲೇ ಶೂಟ್ ಮಾಡ್ತಾ ಇಲ್ಲಿ ಇದ್ದಿದ್ದು ಕೂಡ ಅದು ಆಟೋಮ್ಯಾಟಿಕಲಿ ಆ ಸ್ಲ್ಯಾಂಗ್ನ ಪಿಕ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಯಿತು. ಈಗ ಸಿನಿಮಾ ನೋಡಿದವರೆಲ್ಲ ನೀವು ಬಳ್ಳಾರಿಯವರ ಅಂತಲೇ ಕೇಳ್ತಾರೆ. ನೀವು ಇಷ್ಟು ಫ್ಲೂಯೆಂಟಾಗಿ ಬಳ್ಳಾರಿಯವರೇ ಬಂದು ನೀವು ಬಳ್ಳಾರಿಯವರ ಅಂತ ಕೇಳ್ತಾರೆ. ಈವನ್ ಬೇರೆ ಸಿನಿಮಾಗಳಿಗೆ ಇವಾಗ ಉತ್ತರ ಕರ್ನಾಟಕದ ಸ್ಲ್ಯಾಂಗ್ ಯೂಸ್ ಮಾಡೋಕೆ ಹೋದರೆ ಆಟೋಮ್ಯಾಟಿಕಲಿ ಬಳ್ಳಾರಿಯ ಸ್ಲ್ಯಾಂಗ್ಗೆ ಆಟೋಮ್ಯಾಟಿಕಾಗಿ.